ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ ಇತಿಹಾಸ, ಭಾರತದ ಇತಿಹಾಸ ಮತ್ತು ಸಂಸ್ಕೃತಿಯಲ್ಲಿ ಬ್ಲಾಕ್ 1, 2, 3, 4ರಲ್ಲಿ ಬಂದಿರುವಂತಹ ರಿಪೀಟಾಗಿ ಕೇಳಿರುವಂತಹ ಪ್ರಶ್ನೆಗಳು, ಮುಖ್ಯವಾದ ಪ್ರಶ್ನೆಗಳು ಯಾವುದು ಅಂತ ನೋಡ್ತಾ ಹೋಗುವ. ಈಗಾಗಲೇ ಎಲ್ಲವನ್ನು ಕೂಡ ನಾನು ತಿಳಿಸ್ಕೊಟ್ಟಿದ್ದೆ. ಈಗ ಆರಂಭದಿಂದ ಎಲ್ಲವನ್ನು ಕೂಡ ನಾವು ಅಭ್ಯಾಸವನ್ನು ಮಾಡ್ತಾ ಹೋಗುವ. ಈ ಪರೀಕ್ಷೆಗೆ ತಯಾರಿಯನ್ನು ಮಾಡಬೇಕಾದ್ರೆ ಮೊದಲಿಗೆ ನಾವು ಮಾಡಬೇಕಾಗಿರುವಂತಹ ಕೆಲಸ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಳ್ಬೇಕು. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಅದರಲ್ಲಿ ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡು ನಮ್ಮ ಒಂದು ಟೆಕ್ಸ್ಟ್ ಬುಕ್ಕಲ್ಲಿ ಅದನ್ನು ಗುರುತನ್ನು ಹಾಕಿ ಇಟ್ಕೊಳ್ಳಿ. ಮೊದಲಿಗೆ ಬ್ಲಾಕ್ 1ರಲ್ಲಿ ಕೇಳಿರುವಂತಹ ಮುಖ್ಯವಾದ ಪ್ರಶ್ನೆ ಇತಿಹಾಸ ಅಧ್ಯಯನದ ಪ್ರಾಮುಖ್ಯತೆ. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ಮತ್ತು ಅದರ ವ್ಯಾಪ್ತಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಅದಾದ ನಂತರ ಹರಪ್ಪ ಸಂಸ್ಕೃತಿ ನಾಗರಿಕತೆಯ ಯೋಜನೆಗಳನ್ನು ಕೇಳಿದ್ದಾರೆ. ವೇದೋತ್ತರದ ಕಾಲ, ವೈದಿಕ ಕಾಲದ ಸಾಮಾಜಿಕ ಧಾರ್ಮಿಕ ಪರಿಸ್ಥಿತಿಗಳನ್ನು ತಿಳಿಸಿ ಅಂತ 15 ಅಂಕಕ್ಕೆ ಕೇಳಿದ್ದಾರೆ. ಹೊಸ ಮತಗಳ ಉದಯಕ್ಕೆ ಕಾರಣಗಳೇನು, ಬೌದ್ಧ ಧರ್ಮದ ಕಾರಣ, ಕೊಡುಗೆಗಳು, ಅವನತಿಗಳು, ಕಾರ್ಯಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಇವಿಷ್ಟು ಬ್ಲಾಕ್ 1ರಲ್ಲಿ ಕೇಳಿರುವಂತಹ ಪ್ರಶ್ನೆಗಳು. ಇನ್ನು ಬ್ಲಾಕ್ 2ರಲ್ಲಿ ನೀವು ಓದ್ಕೊಳ್ಳೇಬೇಕಾಗಿರುವಂತಹ ಪ್ರಶ್ನೆಗಳು ಮೌರ್ಯ ಸಾಮ್ರಾಜ್ಯ, ಮೌರ್ಯ ಸಾಮ್ರಾಜ್ಯದ ಆಡಳಿತ ಲಕ್ಷಣಗಳು, ಮೌರ್ಯ ಸಾಮ್ರಾಜ್ಯದ ಆಡಳಿತ ಲಕ್ಷಣಗಳು ಓದ್ಕೊಳ್ಬೇಕು. ಅದಾದ ಮೇಲೆ ಗುಪ್ತರ ಕೊಡುಗೆಗಳು, ಗುಪ್ತರ ಸಾಹಿತ್ಯ, ವಿಜ್ಞಾನ, ಕಲೆ ಕೊಡುಗೆಗಳನ್ನು ಓದ್ಕೊಳ್ಬೇಕು. ಬ್ಲಾಕ್ 2ರಲ್ಲಿ ಅವೆರಡು ತುಂಬಾ ಮುಖ್ಯವಾಗಿರುವಂಥದ್ದು, ಅದನ್ನು ಸ್ಕಿಪ್ ಮಾಡಬೇಡಿ. ಇನ್ನು ಬ್ಲಾಕ್ 3ರಲ್ಲಿ ನಾವು ನೋಡಿದರೆ ನೀವು ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು ಮತ್ತು ಬಸವಣ್ಣನವರ ಒಂದು ಧಾರ್ಮಿಕ ಚಳುವಳಿಗಳ ಬಗ್ಗೆ ನಾವು ವಿವರಿಸಬೇಕು. ಪ್ರತ್ಯೇಕವಾಗಿ ಪುಸ್ತಕಗಳಲ್ಲಿ 223 ಪುಟ ಸಂಖ್ಯೆಯಲ್ಲಿದೆ ನೋಡಿ. ಮುಖ್ಯವಾಗಿರುವಂಥ ಪ್ರಶ್ನೆ ಅದು. ಶಂಕರಾಚಾರ್ಯರ ಚಳುವಳಿಗಳು, ರಾಮಾನುಜಾಚಾರ್ಯರ ಚಳುವಳಿಗಳು, ಮಧ್ವಾಚಾರ್ಯರು, ಬಸವಣ್ಣನವರದ್ದು ಎಲ್ಲವನ್ನು ಕೂಡ ಓದ್ಕೊಳ್ಬೇಕು. ಅವರು ಯಾವ ರೀತಿಯ ನಿಯಮಗಳನ್ನೆಲ್ಲ ಮಾಡಿದರು, ಯಾವ ರೀತಿಯ ಧಾರ್ಮಿಕ ಬೋಧನೆಗಳನ್ನು ಮಾಡಿದರು ಎಂಬುದನ್ನೆಲ್ಲ ಕೂಡ ನಾವು ಓದ್ಕೊಳ್ಬೇಕಾಗ್ತದೆ. ಇನ್ನು ಬ್ಲಾಕ್ 4ರಲ್ಲಿ ಬರುವಂತಹ ಮುಖ್ಯವಾದಂತಹ ಪ್ರಶ್ನೆ ಅಲ್ಲಾವುದ್ದೀನ್ ಖಿಲ್ಜಿಯ ಆಡಳಿತ ಸುಧಾರಣೆಗಳು, ಮಹಮ್ಮದ್ ಬಿನ್ ತುಗ್ಲಕ್ನ ಆಡಳಿತ ಸುಧಾರಣೆಗಳು, ಫಿರೋಜ್ ಶಾ ತುಗ್ಲಕ್ನ ಆಡಳಿತ ಸುಧಾರಣೆಗಳು. ಈ ಮೂರು ರಾಜರ ಆಡಳಿತ ಸುಧಾರಣೆಗಳು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಸ್ನೇಹಿತರೆ. ಇದರಲ್ಲಿ ಮೂರರಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆ ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿರ್ತದೆ, ಇದನ್ನು ಓದ್ಕೊಳ್ಳೇಬೇಕು. ರಾಜರ ಆಡಳಿತದ ಬಗ್ಗೆ ಅಲ್ಲಿರೋದ್ರಿಂದ ತುಂಬಾ ಸುಲಭವಾಗಿದೆ, ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ. ಇದರ ಬಗ್ಗೆ, ರಾಜರ ಆಡಳಿತ ಬಗ್ಗೆ ನಾನು ವಿವರಣೆಯಾಗಿ ಹಳೆಯ ವಿಡಿಯೋದಲ್ಲಿ ಕೊಟ್ಟಿದ್ದೇನೆ, ಅದನ್ನು ನೋಡಿಕೊಳ್ಳಿ. ಅದಾದ ನಂತರ ಭಕ್ತಿ ಚಳುವಳಿ. ಭಕ್ತಿ ಚಳುವಳಿಯಲ್ಲಿ ಆ ಭಕ್ತಿ ಚಳುವಳಿ ಎನ್ನುವಂತಹ ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. 5 ಅಂಕಕ್ಕೂ ಕೂಡ ಕೇಳುವಂತಹ ಪ್ರಶ್ನೆಗಳಾಗಿದೆ. ಇದೆಲ್ಲ ಕೂಡ ಬ್ಲಾಕ್ 4ರಲ್ಲಿ ಬರುವಂತಹ ಪ್ರಶ್ನೆಗಳಾಗಿದೆ. ಒಟ್ಟು ಬ್ಲಾಕ್ 1, 2, 3, 4ರಿಂದ ಸೇರಿ ನಾವು ಒಂದೊಂದು ಬ್ಲಾಕಿನಿಂದ ಮೂರು ಮೂರು ಪ್ರಶ್ನೆಗಳನ್ನಾದರೂ ಕೂಡ ಕಲಿಬೇಕಾಗ್ತದೆ. ಸಮಯವನ್ನು ನೋಡಿಕೊಂಡು ಅದನ್ನೆಲ್ಲ ಕೂಡ ಕಲಿತಾ ಹೋಗಿ. ನಿಮ್ಮ ದಿನದ ಕೆಲಸದ ಜೊತೆಗೆ 1 ಗಂಟೆಗಳ ಕಾಲ ನೀವು ನಿಮ್ಮ ಪರೀಕ್ಷೆಗೆ ತಯಾರಿಯನ್ನು ಮಾಡಿಕೊಳ್ಬೇಕು. 1 ಗಂಟೆ ಆದರೂ ಕೂಡ ನೀವು ಓದಲಿಕ್ಕೆ ಅಂತ ನೀವು ಮೀಸಲಿಡಬೇಕು. ಇನ್ನುಳಿದಂಥ ಕೆಲಸಗಳನ್ನು ಮತ್ತೆ ಆದರೂ ಮಾಡಿಕೊಳ್ಳಿ. ಈಗ ಪರೀಕ್ಷೆಗಳು ನಮಗೆ ಇನ್ನೂ 2-3 ತಿಂಗಳ ಕಾಲಾವಕಾಶ ಇದ್ದರೂ ಕೂಡ ನಮಗೆ ಏನಾಗ್ತದೆ ಅಂತ ಹೇಳಿದರೆ, ಆ ಸಮಯ ಹೋಗುವಂಥದ್ದು ಗೊತ್ತೇ ಆಗೋದಿಲ್ಲ. ತುಂಬಾ ಫಾಸ್ಟಾಗಿ ಸಮಯ ಹೋಗ್ತಾ ಇರ್ತದೆ. ಆವಾಗ ನಮಗೆ ಅನಿಸ್ತದೆ, ನಾನು ಓದಬೇಕಿತ್ತು, ಅವತ್ತು ತಯಾರಿಯನ್ನು ಮಾಡಬೇಕಿತ್ತು ಅಂತ. ಅದರ ಬದಲು ಆ ರೀತಿ ಯೋಚನೆ ಮಾಡೋ ಬದಲು ಇವತ್ತಿನಿಂದಲೇ ತಯಾರಿಯನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.